ಸಾಮಾಜಿಕ ಹಿಂಸಾಚಾರದಲ್ಲಿ ಸಾವನ್ನಪ್ಪಿದ ವ್ಯಕ್ತಿಗಳ ಕುಟುಂಬದ ಸದಸ್ಯರನ್ನು ಕನಿಷ್ಠ ಆದಾಯದ ಆಧಾರದ ಮೇಲೆ ನೇಮಕ ಮಾಡುವ ಕರ್ನಾಟಕ ನಾಗರಿಕ ಸೇವೆಗಳು ವಿಶೇಷ ನಿಯಮಗಳು 1993 ಕುಟುಂಬ ವ್ಯಾಖ್ಯಾನದ ಆರನೇ ಧ್ವನಿಸುರಳಿಯಾಗಿದೆ. ಕುಟುಂಬ ಎಂದರೆ ಹೆಂಡತಿ ಅಥವಾ ಗಂಡ. ವ್ಯಾಖ್ಯಾನ: ಮೃತ ವ್ಯಕ್ತಿಯ ಸಂಗಾತಿ. ಉದಾಹರಣೆ, ರವಿ ಎಂಬ ವ್ಯಕ್ತಿಯು ಸಾಮಾಜಿಕ ಹಿಂಸಾಚಾರದಲ್ಲಿ ಸಾವನ್ನಪ್ಪಿದರೆ ಅವನ ಹೆಂಡತಿ ಅಂಜಲಿ ಸಹಾನುಭೂತಿ ಆಧಾರದ ಮೇಲೆ ನೇಮಕಾತಿಗೆ ಕುಟುಂಬ ಸದಸ್ಯೆಯಾಗಿರುತ್ತಾರೆ. ಆದಾಗ್ಯೂ ಅವರು ಕಾನೂನುಬದ್ಧವಾಗಿ ವಿಭಜಿತರಾಗಿದ್ದರೆ ಅಂಜಲಿ ಅರ್ಹರಾಗುವುದಿಲ್ಲ. ಕಾನೂನು ಪ್ರಕಾರ ನ್ಯಾಯಸಮ್ಮತ ಮಗ ಅಥವಾ ಮಗಳು ಅಥವಾ ಮಲಮಗ ಅಥವಾ ಮಲಮಗಳು ಮತ್ತು ಸಂಪೂರ್ಣವಾಗಿ ನಿಧನರಾದ ವ್ಯಕ್ತಿಯ ಮೇಲೆ ಅವಲಂಬಿತವಾಗಿರಬೇಕು. ಆದರೆ ಯಾರಿಗೂ ಅವಲಂಬಿತವಾಗಿಲ್ಲದ ಅಥವಾ ಯಾವುದೇ ಕಾನೂನು ಅಡಿಯಲ್ಲಿ ಕಾನೂನು ಸಮ್ಮತವಾಗಿ ವಶಕ್ಕೆ ಪಡೆಯದ ಮಕ್ಕಳನ್ನು ಒಳಪಡಿಸುವುದಿಲ್ಲ. ಉದಾಹರಣೆ, ಒಂದು ಕುಟುಂಬದಲ್ಲಿ ತಂದೆಯ ನಿಧನದ ನಂತರ ನ್ಯಾಯಸಮ್ಮತ ಮಗಳು ನಿಧನರಾದ ತಂದೆಯ ಆರ್ಥಿಕ ನೆರವಿನ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿರುವಂತಾಗಿದ್ದಾಳೆ. ಆದ್ದರಿಂದ ಆಕೆ ಕಾನೂನು ಪ್ರಕಾರ ಆತನ ನ್ಯಾಯಸಮ್ಮತ ಮಗಳಾಗಿ ಪರಿಗಣಿಸಲಾಗುತ್ತದೆ. ಆದರೆ ಮಲಮಗ ತಂದೆಯ ನಿಧನದ ಮೊದಲು ಕಾನೂನು ಪ್ರಕಾರ ತಾಯಿಯ ವಶದಲ್ಲಿದ್ದರೆ ಆ ಮಲಮಗ ತಂದೆಯ ಆರ್ಥಿಕ ನೆರವಿಗೆ ಅರ್ಹನಾಗುವುದಿಲ್ಲ, ಏಕೆಂದರೆ ಅವನು ಸಂಪೂರ್ಣವಾಗಿ ಅವಲಂಬಿತನಾಗಿಲ್ಲ. ಹೆತ್ತಮಗ ಅಥವಾ ಹೆತ್ತಮಗಳು. ವ್ಯಾಖ್ಯಾನ: ಮೃತ ವ್ಯಕ್ತಿಯ ಹೆತ್ತ ಮಕ್ಕಳು, ಅವರು ಸಂಪೂರ್ಣವಾಗಿ ಅವಲಂಬಿತರಾಗಿರುವರು. ಉದಾಹರಣೆ, ಅಂಜಲಿಗೆ ಹಿಂದಿನ ವಿವಾಹದಿಂದ ಮಗಳು ನೇಹಾ ಇದ್ದರೆ ಮತ್ತು ರವಿ ಅವಳ ಹೆತ್ತಪ್ಪ ಮತ್ತು ಆರ್ಥಿಕವಾಗಿ ಅವಳನ್ನು ಬೆಂಬಲಿಸುತ್ತಿದ್ದರೆ ನೇಹಾ ಸಹಾನುಭೂತಿ ಆಧಾರದ ಮೇಲೆ ಕುಟುಂಬ ಸದಸ್ಯೆಯಾಗಿರುತ್ತಾಳೆ. ಆದರೆ ನೇಹಾ ತನ್ನ ಹುಟ್ಟಿನ ತಂದೆಯಿಂದ ಆರ್ಥಿಕ ಬೆಂಬಲವನ್ನು ಪಡೆಯುತ್ತಿದ್ದರೆ ಅವಳು ಅರ್ಹಳಾಗುವುದಿಲ್ಲ. ಅವಿವಾಹಿತ ಸಹೋದರ ಅಥವಾ ಸಹೋದರಿ. ವ್ಯಾಖ್ಯಾನ: ಮೃತ ವ್ಯಕ್ತಿಯ ಅವಿವಾಹಿತ ಸಹೋದರಿಯು ಅವನು ಅವಿವಾಹಿತನಾಗಿದ್ದರೆ. ಉದಾಹರಣೆ, ರವಿ ಅವಿವಾಹಿತನಾಗಿದ್ದರೆ ಮತ್ತು ಅವನ ಚಿಕ್ಕ ಸಹೋದರಿ ಪ್ರಿಯಾ ಆರ್ಥಿಕವಾಗಿ ಅವನ ಮೇಲೆ ಅವಲಂಬಿತಳಾಗಿದ್ದರೆ ಪ್ರಿಯಾ ಸಹಾನುಭೂತಿ ಆಧಾರದ ಮೇಲೆ ನೇಮಕಾತಿಗೆ ಕುಟುಂಬ ಸದಸ್ಯೆಯಾಗಿರುತ್ತಾಳೆ. ಪ್ರಿಯಾ ವಿವಾಹಿತಳಾಗಿದ್ದರೆ ಅಥವಾ ಆರ್ಥಿಕವಾಗಿ ಸ್ವಾವಲಂಬಿಯಾಗಿದ್ದರೆ ಅವಳು ಅರ್ಹಳಾಗುವುದಿಲ್ಲ. ಸಾರಾಂಶ: ಕುಟುಂಬ ಸದಸ್ಯರನ್ನು ಮೃತ ವ್ಯಕ್ತಿಯ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿರುವವರು ಮತ್ತು ಇತರ ಆದಾಯವಿಲ್ಲದವರು ಎಂದು ವ್ಯಾಖ್ಯಾನಿಸಲಾಗಿದೆ. ಅರ್ಹ ಸದಸ್ಯರಲ್ಲಿ ಸಂಗಾತಿ, ಅವಲಂಬಿತ ಮಕ್ಕಳು, ಜೀವಿತ ಅಥವಾ ಹೆತ್ತ ಮತ್ತು ಅವಿವಾಹಿತ ಸಹೋದರಿಯು ಮೃತ ವ್ಯಕ್ತಿ ಅವಿವಾಹಿತನಾಗಿದ್ದರೆ ಸೇರಿವೆ. ಕಾನೂನುಬದ್ಧವಾಗಿ ವಿಭಜನೆ ಅಥವಾ ಆರ್ಥಿಕ ಸ್ವಾವಲಂಬಿತೆಯು ಸಹಾನುಭೂತಿ ಆಧಾರದ ಮೇಲೆ ನೇಮಕಾತಿಗೆ ಕುಟುಂಬ ಸದಸ್ಯರಾಗಿ ಪರಿಗಣಿಸಲಾಗುವುದಿಲ್ಲ. ಸಾಮಾಜಿಕ ಹಿಂಸಾಚಾರದಲ್ಲಿ ಸಾವನ್ನಪ್ಪಿದವರ ಕುಟುಂಬ ಸದಸ್ಯರನ್ನು ನೇಮಕ ಮಾಡಲು ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು, ವ್ಯಾಖ್ಯಾನಗಳು, ಅರ್ಹತೆ ಮಾನದಂಡಗಳು ಮತ್ತು ಅರ್ಜಿ ಪ್ರಕ್ರಿಯೆಯ ಬಗ್ಗೆ ತಿಳಿಯಲು ನಮ್ಮ ಮುಂದಿನ ಧ್ವನಿಸುರಳಿಯನ್ನು ನಿರೀಕ್ಷಿಸಿರಿ. ಸಂಗಾತಿ, ಮಕ್ಕಳು ಮತ್ತು ಸಹೋದರಿಯರ ಸಹಾನುಭೂತಿ ಆಧಾರದ ನೇಮಕಾತಿ ಕುರಿತು ಮಾಹಿತಿಯನ್ನು ಇದೇ ಧ್ವನಿಸುರಳಿಯಿಂದ ಪಡೆಯಿರಿ.
ಸೇವಾ ನಿಯಮಗಳು ಮತ್ತು ಆಡಳಿತಾತ್ಮಕ ಮಾರ್ಗಸೂಚಿಗಳ ಮೇಲೆ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಯನ್ನು ಕಳುಹಿಸಿ. ಧನ್ಯವಾದಗಳು.